ಅವರು ಹಂಚಿಕೆ ತೆಗೆದಾರು ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಟುಕೊಂಡ ಚಾ ಕುಡಿದ ಹಂತಿ ಹೊಡೆದಾರು. ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ, ಬೆಂಕಿರ್ಲು ನಿಮ್ಮ ಮಣದಾಗ, ಬೆಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತೇಳಿ ಅವ್ರು ನಮ್ಮ ಹಿರಿಯರು ಹಂತಿ ಹೊಡುತ್ತಿದ್ರು. ಅಂತ ಚಂದ ಕಟ್ಕೊಂಡು ಎಲ್ಲ ಹೊಡುತ್ತಿದ್ರು. ಈಗ ಹಂತಿಗಳೆಲ್ಲ ನಾವು ಕಾಣಂಗಿಲ್ಲ, ಹಂತಿನೂ ಕಾಣಂಗಿಲ್ಲ, ಬೀಸು ಕಲ್ಲಿನ ಹಾಡಾನು ಕೇಳಂಗಿಲ್ಲ. ಅವು ಎರಡೂ ಗಪ್ಪಾಗಿಬಿಟ್ಟು ಅವು ಹೋಗ್ಲಿಲ್ಲ. ಹೋರಾಟ ಮಾಡೋರಂತೂ ಇನ್ನೇನ್ ಬಾಳ ಮಂದಿ ದೂರ ಇಲ್ಲ, ಅವರ ಹೋರಾಟ ಮಾಡ್ತಾರ ಬಿಡು, ಅವರ ಹೋಗ್ಲಿ ಅಂತ ಮಂದಿ. ಅವಾಗ ಒಬ್ಬರು ಕರೆದ್ರ ನಾವು ಸಾವಿರ ಸಾವಿರ ಗಟ್ಟಲೆ ಮಂದಿ ಬರ್ತಿತ್ತು. ಈಗ ಯಾರು ಕರೆದ್ರು ಬರಂಗಿಲ್ಲ. ಈಗ ನೋಡ್ರಿ, ಸತ್ತವ್ರ ಮುಂದೆ ಕುತ್ಕೊಂಡು ಅಳಾರು ಬರೋವಾಗಿಲ್ಲ. ಅವ್ರಿಗೂ ಪಗಾರ ಕೊಡೋದು ಇರ್ತೈತಿ ಈಗ ಅವ್ರಿಗೆ ಪಗಾರ ಸತ್ತವ್ರ ಮುಂದೆ ಅಳವ್ರಿಗೆ. ಮತ್ತೆ ಈ ಜೈ ಜೈಕಾರ ಹಾಕೋರ್ಗೆ ಅವ್ರಿಗೆ ದೊಡ್ಡ ದೊಡ್ಡ ಪಗಾರ ಅದಾವ, ಅವರು ಹಿಂದೆ ಬಂದು ಒಟ್ಟರಿಗೂ ಪಗಾರ ಬಂದೈತಿ. ಆದ್ರ ಪಗಾರ ಇಲ್ಲ, ಗಂಗಾ ಪಗಾರದವ್ರು ಯಾರು ಅಂದ್ರು ರೈತರಟ್ಟ. ಯಾಕಂದ್ರೆ ನಾವು ದುಡ್ದಟ್ಟು ನಾವು ಪಗಾರ, ನಾವು ಭೂಮಿ ತಾಯಿನ ಬೇಡವ್ರು, ಭೂಮಿ ತಾಯಿನ ಕೇಳೋರು, ಆಕಿನ ನಮಗ್ ಕೊಡಾಕಿ. ಅದಕ್ಕೆ ಇವ್ರು ತಗೊಂಡ್ ನಮ್ಗೇನ್ ಮಾಡುದು, ಈ ಸರ್ಕಾರದವ್ರು ತಗೊಂಡ್ ನಾವು ಈ ಸರ್ಕಾರದವ್ರಿಗೆ ಇವ್ ನಮ್ಮ ಅನ್ನ ತಿಂದು ಬದುಕವ್ರು ಇವ್ರು, ಇವರಿಂದ ನಮ್ಗೆ ಏನ್ ಆಗೋದೈತಿ? ಏನು ಆಗುದಿಲ್ಲ ಇವರಿಂದ, ಅವರಿಂದ ಏನಾಗುದಿಲ್ಲ. ಅವರಿಂದ ಹಾಳಾಗೈತೆ ಹೊರತಾಗಿ ಅವರಿಂದ ನಮ್ಗೇನು ಗಳಿಕೆ ಆಗಿಲ್ಲ. ಇನ್ನು ನಮ್ದ ತಿಂದ ಅವರ ದೊಡ್ಡಾಗ್ಯಾರ, ಅವರಿಂದ ನಮ್ಗೇನು ಅರ್ಥ ಆಗಿಲ್ಲ. ಅದಕ್ಕೆ ನಮ್ಮ ರೈತರು ಎಂದೂ ಕೈ ಚಾಚಿ ಬೇಡದವರಲ್ಲ. ಈಗ ಅಲ್ಲ, ಎಂದು ಈ ಭೂಮಿ ಮ್ಯಾಗ ಹುಡ್ಯ ತಯಾರಾಗೈತು ಅಂದಿನ ಪದ್ಧತಿ ಅದಾವ. ರೈತರು ಎಟ್ಟ ಬೆಳೆದ್ರು ಮಠಗಳಿಗೆ ಹೋಗಿ ದಾನ ಕೊಟ್ಟು ನಮ್ಮ ಮಠ ಇವು ಶುದ್ಧ ಆಗಿರ್ಲಿ, ಗುರುಗಳು ನಮ್ಗೆ ಆಶೀರ್ವಾದ ಮಾಡೋರು ಇರ್ಲಿ ಅಂತೇಳಿ ನಾವು ಇಟ್ಕೊಂಡ್ ಬಂದೇವಿ. ಆದ್ರೆ ಇವತ್ತೆಲ್ಲರೂ ಸ್ವಾಮಿಗಳು ಒಟ್ಟರು ಕೂಡಿ ನಮ್ಮ ಮಠಕ್ಕೊಂದು ಇಟ್ಟು ಕೊಡ್ರಿ, ನಿಮ್ಮ ಮಠಕ್ಕೊಂದು ಇಟ್ಟು ಕೊಡ್ರಿ, ಅವ್ರು ಊರ್ ತುಡು ಮಾಡೋರು ಇವ್ರು ಕೇಳಕ್ ಹೋಗ್ತಾರ, ಮತ್ ನಮ್ಗೆ ಆಶೀರ್ವಾದ ಅವ್ರು ಏನು ಕೊಡ್ತಾರೋ, ಯಾರಿಗೆ ಕೊಡ್ತಾರ ಹೇಳಿ ನಿಮ್ಮ ಯಾಕ ನೀವು ದುಡಿಯವ್ರ ಹೆಂಗಾಗೈತೆ ಅಂದ್ರ ದುಡಿಯವ್ರು ಹಿಂಗ ಮತ್ತು ಹೊಲಕ್ ದಗದಕ್ ಬರ್ತಿರ್ತಾರೆ. ಹೊಲಕ್ ದಗದಕ್ ಬರೋವ್ರು ನೋಡ್ತೀನಿ, ಒಬ್ರು ನಡೆಯವ್ರು ಇಲ್ಲ, ಬರೇ ಗಾಡ್ಯಾಗ ಹತ್ತಿ ಹೋಗ್ತಾರು. ಹೊಲ್ದಾಗ ಹೋಗಿ ದಗದ ಮಾಡಂಗಿಲ್ಲ. ಅಯ್ಯಪ್ಪ ಗಂಡ ದಗದಕ್ ಹಚ್ಚಿದವ ಮಾಡ್ರಿ ಅನ್ನಂಗಿಲ್ಲ, ಮಾಡ್ರಿ ಅನ್ನಂಗಿಲ್ಲ. ದಗದ ಹಚ್ಚಿದವನ್ ಹಣಿ ಬಾರ ಹಂಗಾಗೈತಿ, ಲಗ್ನ ಆದವನ್ ಹಣಿ ಬಾರ ಹಿಂಗಾಗೈತಿ, ಸಾಲಿ ಕಲ್ದು ಮಾಸ್ತರ್ ಹಣಿ ಬಾರ ಹಿಂಗಾಗೈತಿ, ಮಠದಾಗಿದ್ದು ಸ್ವಾಮಿಗಳು ಹಣಿ ಬಾರ ಹಂಗಾಗೈತಿ, ಇನ್ನು ರಾಜಕೀಯ ಮಾಡೋರು ಹಂಗಾಗೈತಿ, ನಮ್ ಗಳೆ ಹೊಡೆಯವ್ರು ಹೆಂಗ ಆಗ್ಬಾರ್ದು. ಇನ್ನು ಯಾರು ಕೇಳಾರ ನಮ್ಮ ಬೆಳೆದದ್ದನ್ನ ಯಾರು ಆಗತ್ತ ಟಮಾಟಿಗಳೆಲ್ಲ ದಾರ್ಯಾಗ ಹೋಗಕತ್ಯಾರು, ತಿನ್ನವ್ರು ಇಲ್ಲಿ ಹೆಚ್ಚಿಗೆ ಬೆಳೆದು ಏನಾಗಿದೆಲ್ಲ ಪರಿಸ್ಥಿತಿ ಕೆಟ್ಟ ಬಿಟ್ಟೈತಿ. ಆ ಯಾರ್ದು ಕೇಳಕ್ ಹೋದ್ರು ಯಾರಂತೇಳಿ ಏನೂ ಇಲ್ಲ, ಇಲ್ಲ, ಏನೂ ಉಳ್ದೇ ಇಲ್ಲ. ಸುಮ್ಮನೆ ನಾವೆಲ್ಲ ಸತ್ತ ಹಾವು ಹಿಡ್ಕೊಂಡು ನೋಡಿ ನೀವು ಹಾವು ಕೊಡ್ತಾ ಸತ್ತ ಹಾವು ಹಿಡ್ಕೊಂಡು ಹೊಂಟೀವಿ. ಅದು ಏನ್ ಮಾತತ್ತು ಏನಿಲ್ಲ ಗೊತ್ತಿಲ್ಲಪ್ಪ ಯಪ್ಪ. ಇನ್ನು ಬಂದು ನಮ್ಮನ್ನ ಒಂದಿಟ್ಟು ಹಳಿ ಮಂದಿ ಏನದಾರ ಅವರ ಹಿರಿಯರ ಬಾಯಿ ಬಿಟ್ಟು ಮಾತಾಡೋದು ಅಂತ ಏನು ಗಟ್ಟಿ ಐತಿ. ಈಗ ಯಾವುದು ಏನು ಉಳಿದಿಲ್ಲ, ಯಾರಿಗೂ ಕೇಳುವಂತ ತಾಕತ್ತನ ಯಾರಲ್ಲಿ ಇಲ್ಲ. ಸುಮ್ಮನೆ ಇನ್ನೇನು ಕುಡಿಯೋಲ್ಲ, ಇಂಥ ಬಿಸಿಲಾಗಿ ತನ್ನೆಲ್ಲ ಕುಡಿಯೋಲ್ಲ. ಹಿಂದಿನ ನಮ್ಮ ನೆನಪುಗಳನ್ನ ಹಂಚ್ಕೊಳಕ ಅವ್ರನ್ನ ಸತ್ತವ್ರನ್ನ ನೋಡಿ, ಗಾಂಧಿ ಮುತ್ಯಾನಾಗ್ಲಿ, ಅಂಬೇಡ್ಕರ್ ಆಗ್ಲಿ, ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿನ ಆಗ್ಲಿ, ಇವತ್ತೆಲ್ಲ ನೆನೆಸ್ತೇವೆ. ಯಾಕಂದ್ರೆ ಅವ್ರ ಸತ್ಯ ಶ್ರೇಷ್ಠ ಪದವಿ ಪಡ್ಕೊಂಡ ಒಕ್ಕಲಿಗರು, ಪ್ರಜಾಪಾಲಕನಾಗಿ ಮೇಟಿ ವಿದ್ಯೆ ವಲಸಿದರು, ಜೀವ ಗ್ರಂಥಕ್ಕಾಗಿ ನಮ್ಮ ಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸ್ವರೂಪರಾದ ನಮ್ಮ ಒಕ್ಕಲಿಗರು. ಭೂಮಿಗಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟ ಕರಿಕೆ ಆಸನ ಮಾಡಿ ಮೇಘರಾಜನ ದಾರಿ ಕಾಯುವ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡಾರು, ರೋಣಿ ಆರದ್ರಿ ಮಿರ್ಗ ಮಳೆಗೆ ಬಿತ್ತಿ ಬಂದರು. ಭಾವಶುದ್ಧ ರೈತರು ಬಾವಿ ಕೆರೆ ಕಡಿಸಿದಾರು, ಬಾಳಿ ಬದನಿ ಕಬ್ಬು ಮೊದಲಾಗಿ ಹಚ್ಚಿದರು, ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು. ರೈತರ ಕಬ್ಬದಿಂದ ಸಕ್ರೆ ಫ್ಯಾಕ್ಟರಿ ಆದವು ತಯಾರು. ಲಕ್ಷ್ಮಿ ಹತ್ತಿ, ಅಪ್ಲಂಡ್ ಹತ್ತಿ, ಜೈ ಜೈ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯವರು. ಅಕ್ಕಂಡ ಭಾರಸ್ಥಾನ ಕತ್ತಿ.